ಅಯ್ಯೋ ಲಗ್ನ ಮಾಡ್ಕೊಂಬಂದು ಕೂತತ್ರಿ, ಮತ್ತೇನು ಮಾಡೋದು? ಆ ಹುಡುಗಿ ನಿನ್ನ ಲಗ್ನ ಟೈಮ್ನ್ಯಾಗ ಹೊರಗೆ ಹಾಕ್ಬೇಡವ, ಹೋಲತ್ತಾಗ ಮನಿ ಒಳಗೆ ಕರ್ಕೊ ಅಂತ ಹೇಳೇನಿ. ಈಕೇನು ಕರ್ಕೊಂತಾಳ ಬಿಡ್ತಾಳ ಗೊತ್ತಿಲ್ಲ. ಅಲ್ಲ ಅದು ಇನ್ನೂ ಹೆಂಗೈತೆ ಏನವ ಹುಡುಗಿ ಯಾರಿಗೆ ಗೊತ್ತ್ರಿ? ನಾವು ನೋಡಿ ಮಾಡಿದ್ದಾದ್ರೆ ಎಲ್ಲಾರು ಸೇರಿ ಅದು ಹೆದರ್ತಿತ್ತು ಬೆದರ್ತಿತ್ತು, ಹೇಳ್ದಂಗೆ ಕೇಳ್ತಿತ್ತು, ಎಲ್ಲ ಚಲೋ ಆಕಿತ್ತು. ಈಗ ಇವನ ಮಾಡ್ಕೊಂಬಂದಾನ, ಅದಕ್ಕೆ ಮತ್ತೊಟ್ಟು ಸಲೀಸದಂಗಾತು. ಇನ್ನೀಕಿ ಇವ ಹೇಳಿದ ಮಾತು ಅದು ಕೇಳ್ಕೊಂತ ಕುಂದಿರ್ತದಂತ ಮಾಡಿ ಏನ ಕೇಳಂಗಲ್ ಬಿಡ್ರಿ. ಆ, ಅದು ಈಗಿನ ಹುಡುಗ್ಯಾರ ಅಯ್ಯೋ ದೇವ್ರೇ, ಎಲ್ಲ ಹೆದರು ಬೆದರು ಕಾಲು ಹೋಗಿ ಆತಿಗದು. ಹಾಂ, ಇನ್ನು ಕೇಳೋದಿಲ್ಲಕ್ಕಿ.
ಏನ್ ಹುಚ್ಚುರ್ ಸಂತಿ ಮಾಡ್ತಾವ ಒಂದಳತಿ. ಅಲ್ಲ, ಇವಂಗ ಏನ್ ಮದ್ವಿದಷ್ಟು ಅವಸರ ಓಡೋಗಿದ್ದಿತ್ತು ನೋಡಿ ಇವಂಗ, ಪುರ್ಸತ್ತಿಲ್ದಂಗ ತೀರ ಮನುಷ್ಯ ಆತಾಗ ಮಾಡ್ತಿದ್ದಿಲ್ಲನ ಮದ್ವಿ. ಅಲ್ಲ, ಯಾವ ಜಾತಿ ಏನು ಎತ್ತ ಹುಡುಗಿ ಮನಿ ಕಡೆ ಹೆಂಗ ಏನಾರ ಗೊತ್ತಾತ? ಹ್ಮ್
ಅದೇನು ಗೊತ್ತಾಗ್ಲಿಲ್ಲ ಬಿಡ್ರಿ. ನಾ ಅವ್ನು ಕೇಳಿದೆ, ಅವ ಏನು ಅಷ್ಟೇನು ಹೇಳಲಿಲ್ಲ. ಒಟ್ಟು ಅವಂಗೂ ಏನು ಪೂರ ಗೊತ್ತಿದ್ದಂಗಿಲ್ಲ. ಮಕ ನೋಡತ್ಲೆ ಮನ್ಸಾಗೈತೆ, ಕಟ್ಕೊಂಡು ಓಡಿ ಬಂದ ನಟ್ಟೆ ಹಂಗ ಆಗೈತದ. ಏನು ಅವ್ರು ಬೇಕಂತೇಳಿ ಹುಡುಗಿ ಮನ್ಯಾಗ ಯಾವನಾರ ನೋಡಿ ಮಾಡ್ಕೊ ಅಂತೇಳಿ ಕೈಗೆ ಬಿಟ್ಟಿದ್ವ ಏನು ಯಾರಿಗೆ ಗೊತ್ತ್ರಿ? ಹೆಂಗೆ ಹೇಳಕ್ಕಾಕತಿ? ಹೌದಿಲ್ಲ? ಹಾಂ, ಈಗಿನ ಕಾಲ ರೊಕ್ಕ ಪಕ್ಕ ಎಲ್ಲ ಹೊಂದಿಸಿ ವರದಕ್ಷಿಣೆ ಕೊಟ್ಟು ಮದುವೆ ಮಾಡೋಕ್ಕಾಗಲ್ಲವ. ನಿಮ್ಮ ನಿಮ್ಗೆ ಯಾರು ಬೇಕಂತ ಏನಾರ ಆಯ್ಕೆ ನೀವು ಆರಿಸ್ಕೊರಿ ಅಂತ ಕೈ ಬಿಟ್ಟಿದ್ರೆ ಹೆಂಗೆ ಹೇಳಕ್ಕಾಕತಿ? ಇವು ಒಂದು ತಗ. ಹಾಂ, ಹಂಗ ಆಗೈತೆ ತೋರ್ರಿ ಅದು ಏನ.
ಹ್ಮ್ ಹೋಗ್ಲಿ ಬಿಡು, ಲಗ್ನ ಒಂದ್ ಮುಗಿಲಿ, ವಿಚಾರ್ಸನ್ ಏನು ಎತ್ತ ಅಂತೇಳಿ. ಹೌದಿಲ್ಲ?
ಅಯ್ಯೋ ಹೋಲ್ ಬಿಡ್ರಿ, ಹೋಲ ತಗದ್ ವಿಚಾರ್ಸರ ಆಗದ ಏನೈತೆ ತಗ. ಮದ್ವಿನ ಮಾಡ್ಕೊಂಬಂದಿದ್ದು ಉಂಟಂತ ಇನ್ನೇನು ಜಗಳ ಮಾಡಿ ಏನು ಏನು ಪ್ರಯೋಜನ ಹೇಳು? ಪಾಪ ನನ್ನ ಮಗಳು ಒಂದು ಸುಮ್ಮನೆ ಆತು ಹೋಲ್ ಬಿಡ ತಗಂತೇಳಿ. ಇದಕ್ಕೆ ಇನ್ನೊಂದು ವಿಚಾರ ಏನು ಗೊತ್ತಾ? ಅವ್ರ ಅಪ್ಪಗೆ ಹೇಳೇ ಹೋಗ್ಯಾನಂತ, ಅವ್ರ ಅಪ್ಪನ ಓಡಿಸಿದ್ದಂತೆ ಗೊತ್ತನ?
ಇವನಿಗೇನ್ ಬಂದತಿ ಇವಾಗ? ಏನ ಹುಚ್ಚರ್ ಸಂತಿ ಕೂಡಿದ್ವಿ ಇವು? ಊರಾಗ ಮರ್ಯಾದೆ ಗತಿ ಏನ್ ಅನ್ನೋದು ವಿಚಾರನೇ ಇಲ್ಲಂತ ಹೆಂಗಂಗಾರ? ಥೂ ಅಸಹ್ಯ.
ಅದ ನಮ್ಮ ಮಗಳನ್ನ, ನಮ್ಮ ಮೊಮ್ಮಗಳನ್ನ ಅವ ದೊಡ್ಡವನ್ ಮಾಡ್ಕೊಂತೀನಿ ಅಂದ್ಲಲ್ಲಕಿ. ಅದಕ್ಕೆ ಅಯ್ಯೋ ಎಲ್ಲೇ ದೊಡ್ಡವನ್ ಮಾಡ್ಕೊಳಕ ಹಚ್ಚಿ ಬಿಡ್ತಾರ ಏನ ಯಪ್ಪ, ನಾ ಯಾರನ್ನ ಇಷ್ಟಪಟ್ಟನಿ ಅಂತ ಅವನು ಅಂದಾನ. ಹ್ಞೂ ಅಂತೇಳಿ ಇವನು ಓಡಿಸಿ ಕಳ್ಸ್ಯಾನ. ಅಲ್ಲ ಅಂತ್ರಿಕಿಲಿ ಏನು ತೊಗೊಂಡು ಕಟ್ಟೆ ಬಿಟ್ಟಿತ್ತ ಕೊಳ್ಳಿಗೆ? ಏನು ಮದುವೆ ಆಗೇ ಬಿಟ್ಟಿತ್ತ? ವಿಚಾರ ಮಾಡುವಷ್ಟು ಶಕ್ತಿ ಇಲ್ಲಿ ಉಕ್ಕಂದ್ರೆ ಏನು ಮಾಡೋದೈತೆ? ಹೌದಿಲ್ಲ ತಗೊಂಡು
ಹೇಳಾತಲ್ಲ, ದೊಡ್ಡವ ಬೇಡ ಸಣ್ಣವಂಗ ಇದು ಮಾಡ್ಯಾಳ ಮದ್ವಿ ಮಾಡ್ಕೋತೇನೆ ಅಂತ ಹೇಳಾತಲ್ಲ. ಆ ಹುಡುಗನು ಬಂದ್ ಮಾತಾಡಿ ಆಮ್ಯಾಗಾರ ಇದು ಮಾಡ್ಬೇಕ ಬೇಡ ಇವ್ರು.
ಅಪ್ಪ ಹೋಗ್ಲಿ ಬಿಡಿ ಈಗ, ಏನು ಅದನ್ನೆಲ್ಲ ತಲೆ ಕೆಡಿಸ್ಕೊಂತೀರಿ ಬಿಡು ಹೋಲತ್ತ. ಯಾನ ಮದುವೆ ಮಾಡ್ಕೊಂಡಾರ ಮುಂದೆ ಬಂದಿದ್ದು ಅವರೇ ಅನ್ಭವಿಸ್ಕೊಂತಾರ, ನಮ್ಗೆ ಯಾಕಪ್ಪ ಸುಮ್ಮನೆ ಆಗ್ಬಿಡು.
ನೋಡಪ್ಪ, ಎಂತೆಂತದರ ಕಟ್ಕೊಂಬಂದ್ ನಾಳೆ ಏನ ಮನ್ಯಾಗ ಊರನ್ ಮಂತ್ಯಾನ್ ಹಾಳ ಮಾಡ್ತಾರ ಇವ್ರು, ಮಂತ್ಯಾನ್ ಮರ್ಯಾದೆ ಹೋಗತ್ತಲ್ಲೇ.
ಏನು ಬಿಡಪ್ಪ ಈಗ ಅವ್ರ ತಡಿ ಆ ತಂದಿಗಿಲ್ಲದ ಯೋಚನೆ ಮಗ್ಗ ಬರ್ತದಂತ ಮಾಡಿ ಏನ ಮತ್ತು ಅವ್ರ ಅಪ್ಪನ ಕಳ್ಸಿಲ್ಲ, ಹೋಗಪ್ಪ ಮದುವೆ ಮಾಡ್ಕೊಂಬರೋಗ್ ನೀನು ಅಂತೇಳಿ. ಏನು ಮಾಡ್ಬೇಕು? ಅದ ಮೇಲೆ ತಪ್ಪು ಇಲ್ಲೇ ನಮ್ಮ ತಂಗಿದು ಐತಿ. ಮಕ್ಕಳ ಅಭಿಪ್ರಾಯ ಕೇಳ್ಬೇಕಾಕತಿ ಒಂದೊಂದ್ಸಲ, ಕೇಳಂಗಿಲ್ಲ. ನಾ ಅಂದಿದ್ದೇ ಆಗ್ಬೇಕು ಅಂತ ನಿಂತು ಬಿಟ್ರೆ ಹೆಂಗೆ ಹೇಳು? ಅಂಥ ಟೈಮ್ನಾಗ ಇಂಥವೆಲ್ಲ ಆಗ್ತಾವ, ಹೇಳಕ್ಕಾಗಂಗಿಲ್ಲ ಒಂದೊಂದ್ಸಲ. ಹೋಗ್ಲಿ ಬಿಡು, ಅದಕ್ಕೆ ಯಾಕೆ ತಲೆ ಕೇಳಿಸ್ಕೊಂತಿಪ್ಪ ಆತಾಗ, ಸುಮ್ಮನೆ ಆಗ್ಬಿಡು ಹೋಗ್ಲಿ. ಅದು ನಾ ಎದಕ್ಕೆ ಬಂದೆ ಅಂದ್ರೆ ನಾನು ಮತ್ತೆ ಅವ್ವ ನೀನು ಬರ್ತೀಯನ್ ಬೇ?
ಯಾಕ?
ಅಯ್ಯ ನಿಮ್ಮ ಅವನ ಜವಳಿ ಹಾಕಿಸ್ಬೇಕಲ್ಲ, ಜವಳಿ ಹಾಕಿಸ್ಬೇಕು, ಹೋಗಿ ಇವ್ರ ಅವ್ರನ್ನ ಕರೆದು ಬರ್ಬೇಕು. ಅದು ಕಸ್ತೂರಿಯವ್ರ ಮನ್ಯಾನವ್ರನ್ನ ಕರಿಯಾಕ ಕುಕ್ಕಿ ಇಲ್ಲ ಮತ್ತೆ ಹಂಗಾರ.
ಅಯ್ಯೋ ಹೌದಲ್ಲಪ್ಪ. ಏನ್ರಿ ನೀವು ಬರ್ತೀರೇನ್ರಿ?
ಏ ನಾ ಬರಕ್ಕಾಗಲ್ಲ, ನೀವು ಹೋಗಿ ಬರ್ರಿ. ಆಮೇಲೆ ಎಲ್ಲಾರ್ಗಿ ಏನೊಂದ್ ನೂರು ರೂಪಾಯಿ ಹೆಚ್ಚಿಗೆ ಆದ್ರೂ ಅಡ್ಡಿ ಇಲ್ಲ, ಅಂತಿಂತ ಹೊಲಸ್ ಸೀರೆ ತರಕ್ ಹೋಗ್ಬಿಡ್ರಿ. ಹಾ ಚಲೋ ಇಲ್ಲದ್ವು ಎಲ್ಲಾ ಚಲೋ ಅರ್ಬಿನ ತಗೊಂಬರ್ರಿ, ಚಲೋ ಚಲೋ ಸೀರಿನ ತಗೊಂಬ. ಏನ ಯಾಕಂದ್ರ ನಾವು ಕೊಟ್ಟಂತ ಅರ್ಬಿನ ಅವ್ರು ಇಷ್ಟಪಟ್ಟು ಉಡುವಂಗಿರ್ಬೇಕು ಒಂದಿಟ್ಟು. ಏನ ಸುಮ್ನೆ ನಾವು ಕೊಟ್ಟಿದ್ದನ್ನ ಅವ್ರು ಮತ್ತೊಂದ್ ಕಡೆ ದಾಟ್ಸುವಂತವು ಕೊಟ್ಟು ಕೊಡ್ಲಾರ್ದಂಗ ಆಗದ್ ಬೇಡ. ನೂರ ಎರಡ್ ನೂರ್ ಹೆಚ್ಚಿಗೆ ಹೋದ್ರು ಅಡ್ಡಿ ಇಲ್ಲ, ಒಂಚೂರು ಚಲೋ ಒಂದ್ಸಲ ಆಗುದು ಅದೇನ. ಮತ್ತ ಆ ಹುಡುಗನ್ ಲಗ್ನನು ಇನ್ನೂ ದೂರ ಐತಿ. ಏನ ಈಗ ಚಲೋ ಇದನ್ನ ನೋಡಿ ಮದ್ವಿ ಮಾಡ್ಬೇಕು. ಏನ ಜವಳಿ ಚಲೋ ಕಡೆ ನೋಡಿ ಹಾಕಸ್ರಿ.
ಜವಳಿ ಸಾಲಿಗೆ ಹೋಗ್ಬಿಡ್ತೀವಿ ಈಗ ಸೀದಾ.
ಆ ಇವ್ರು ಕಸ್ತೂರಿ ಅವ್ರು ಅವ್ರು ಬರ್ತಾರ ನೋಡಿ ಕೇಳ್ರಿ, ಫೋನ್ ಹಚ್ಚಿ ಅಲ್ಲಿಂದಲ್ಲೇ ಬರೋದಿದ್ರೆ ಕೇಳಿ ಹೋರಿ.
ಹಚ್ಚುದಿದ್ರ ನಿನ್ನೆ ಹಚ್ಬೇಕು, ಏಕದಮ್ ಈಗ ಎದಿ ಮ್ಯಾಗ ನಿಂತು ಹಚ್ಚಿದ್ರೆ ಪಾಪ ಅವ್ರಿಗೆ ಬರಾಕರ ಪುರ್ಸತ್ ಬೇಡನ. ಮತ್ತೇನು ಕೆಲಸ ಇಟ್ಕೊಂಡಿರ್ತಾರ ಏನ ಯಾರಿಗೆ ಗೊತ್ತು, ಬೇಡ. ಮತ್ತು ಅವ್ರನ್ನ ಈಗ ಪಾಪ ಇದ್ಕಿದ್ದಂಗೆ ಹೊಂಟು ಬರ್ರಿ ಅಂತಂದ್ರೆ ಹೆಂಗೆ ಬರ್ತಾರ, ಬೇಡ ತಗೋರಿ, ನಾವು ಹೋಗಿ ಬರ್ತೀವಿ. ಕಸ್ತೂರಿ ನಾವು ಎಷ್ಟು ಮಂದಿ ಹೋಗಿ ಬರ್ತೀವಿ. ಎಂಥ ಸೀರೆ ಬೇಕು ಅವ್ರ ಅವ್ಗ ಆಕಿನ ತಗೋ ಒಳ್ಳಾಕ, ಏನಂತೀರಿ? ಅವ್ರ ಅವ್ಗೊಂದು ಅವ್ರ ಅತ್ತಿಗೆಮ್ಮಗೊಂದು ಸೀರೆ ಅವ್ರ ತಗೋಲಿ, ಹೌದಲ್ಲ ಕಸ್ತೂರಿ? ಹ್ಞೂ ರೀ ಅತ್ತಿಯರ, ನಡಿತೈತಿ ತಗೋರಿ. ಎಂಥ ಸೀರೆ ಬೇಕಂತ ನಾವ ತೊಗೊಂಡ್ರಾತ. ಹಂಗೆ ನಮ್ಮವು ಏನು ಅಂತದ ಇಂಥದ ಅಂತ ಆರ್ಸಕ್ಕೆಲ್ಲ ಯಾವ್ದು ಕೊಟ್ಟರು ಉಡ್ತಾಳೆ ಇಷ್ಟಪಟ್ಟು. ಆಕಿಗೆ ಅವೇನೇನು ಸೀರೆ ಗಿರಿ ಎಲ್ಲ ಮಕ ನೋಡ್ಕೊಂತ ಕುಂದ್ರಕಿನ ಅಲ್ಲ, ಇರ್ಲಿ ತಗೋರಿ. ಹ್ಞೂ ಆತವ ಹಂಗಾರ. ಏನ್ರಿ ಕಾರ್ ಗಾಡಿನ ತೊಗೊಂಡು ಕೇಳ್ತವ್ರಿ?
ಹ್ಮ್ ಆತು. ಅಲ್ಲ ಆ ಈಕಿ ಬರ್ತಾಳನ ಗಂಗಾ ಮತ್ತೆ?
ಹಾಂ ಅವ್ರಿಗೆ ನಿನ್ನೆ ಹೇಳೇವಿ, ಗಂಗಾ ಗಂಗನ ಗಂಡ ಅವ್ರ ಹಳ್ಯಾರದು ಬರ್ತಾರ. ಯಾಕಂದ್ರೆ ಮತ್ತೆ ಅವ್ರು ಅವ್ರ ಕಡೆ ಮಂದಿಗೂ ಸ್ವಲ್ಪ ಹಾಕಿಸ್ಬೇಕಲ್ಲ ಜವಳಿನ. ಅವ್ರು ಹಾಕಿಸ್ತಾರ, ನಾವು ಸ್ವಲ್ಪ ಹೆಣ್ಣಿನ ಮನೆಯವ್ರದ್ದೇನು ಭಾಳ ಇರಲ್ಲ ಜವಳಿ, ನಾವು ಸ್ವಲ್ಪ ಅವ್ರು ಭಾಳ ಹಾಕಿಸ್ಕೊಂತಾರಂತ.
ಹ್ಮ್ ಸರಿ ಹಂಗಾರ ಸರಿ, ಹೋಗಿ ಬರ್ರಿ ಹಂಗಾರ, ದೌಡ್ ಬರ್ರಿ. ಬಾಂಡೆ ಸಾಮಾನ ಹಾಕಿಸ್ಬಿಡ್ತೀರ ನೋಡ.
ಹ್ಞೂ ಅಪ್ಪ, ಭಾಂಡೆ ಜವಳಿ ಎಲ್ಲ ಒಂದೇ ಟೈಮ ಈಗ ಹಾಕಿಸ್ಬಿಡ್ತೇವೆ. ಹ್ಞೂ ಮತ್ತೆ ಯಾಕಂದ್ರೆ ಅದೊಮ್ಮೆ ಇದೊಮ್ಮೆ ಎಲ್ಲ ಆಕತಿ, ಈಗ ಬಾಂಡೆ ಜವಳಿ ಹಾಕಿಸ್ಬಿಡ್ತೇವಿ.
ಏ ಅಂದಂಗೆ ಹೇಳ್ಬೇಕಂದ್ ನೋಡಿ ನಾನು, ಭಾಂಡೆ ಭಾಳ ಬ್ಯಾಡ ಅಂದಾಳಕ್ಕಿ. ಯಾಕಂದ್ರೆ ಭಾಂಡೆ ಸ್ವಲ್ಪ ಇರಲಿ, ಯಾಕಂದ್ರೆ ಈ ಮನ್ಯಾಗ ಜೋಗ್ ಸಾಮಾನು ಅದಾವು ಮತ್ತು ಅವುಷ್ಟು ಅವುಷ್ಟು ಭಾಳ ಅಕ್ಕವು ಅಂತ ಅನ್ನತಿದ್ಲಪ್ಪ. ಅಲ್ಲ ಅತ್ತಿಯರ, ಅಂದ್ರೆ ನಾ ಹೇಳೋದಾದ್ರೆ ಈಗ ಇನ್ನ ಬೆಕ್ಕಿ ಸೊಸಿ ಬೇರೆ ಬಂದಾಳ, ಓಡಿ ಹೋಗಿ ಲಗ್ನ ಮಾಡ್ಕೊಂಡಿದ್ದಕ್ಕೆ ಅವೇನು ಬಾಂಡೆ ತಂದಾವ ಬಿಟ್ಟವ ಗೊತ್ತಿಲ್ಲ. ಮನ್ಯಾನ ಭಾಂಡೆ ಮತ್ತು ನಾಳೆ ಈಗ ನಾನು ಬ್ಯಾರೆ ಆಗಲಿ ಅಂತ ಹೇಳ್ತಾ ಇಲ್ಲ, ಲೋಕ ರೂಢಿ ಮಾತು ಹೇಳ್ತೇನೆ. ಈಗೇನ ಆತು, ನಾಳೆ ಒಂದು ಕಾಲಕ್ಕೆ ಏನಾರ ಅವ್ರು ಬೇರೆ ಇವ್ರು ಬೇರೆ ಮಾಡ್ಕೊಳ್ಳೋದಾದ್ರೂ ಆ ಮನ್ಯಾನ ಬಾಂಡೆ ಆ ಹುಡುಗಿಗೆ ಕೊಡ್ಲಿ. ಹ್ಞೂ ಮತ್ತೆ ಆಕಿ ಬಾಂಡೆ ತಂದಿರಲ್ಲ, ಮತ್ತೆ ಅವ್ರು ಯಾಕೆ ಕೊಡ್ತಾರ, ಮತ್ತೆ ಹಿಂಗೆ ಓಡ್ ಬಂದು ಮದುವೆ ಮಾಡ್ಕೊಂಡ್ರ. ಈಗ ನಾವು ನಮ್ಮ ಮಗಳಿಗೆ ಏನೈತಲ್ಲ ಎಲ್ಲ ಭಾಂಡೆ ಕೊಡುನು ಕೊಡುನು ಕಟ್ಟಿಟ್ಟಿರ್ಲಿ, ಹೊಸವ ಇರಲಿ, ಬೇಕಂದಾಗ ಉಪಯೋಗಿಸ್ಕೊಂತಾಳ. ಏನಂತೀರಿ?
ಹೌದವ್ವ, ನಾಳೆ ನೋಡಕ್ಕೆ ಬಂದ ಮಂದಿ ಇದ್ರಿಗೆ ಈಗ ನಾವು ಹೆಂಗಿದ್ರು ಪಲ್ಲಂಗ ಟಿಜೂರಿ ಅಂತ ಕೊಟ್ಟ ಕೊಡ್ತೇವಿ. ಪಲ್ಲಂಗದ ಮ್ಯಾಗ ಅಷ್ಟು ಬಾಂಡೆ ಒಂದಿಷ್ಟು ಚಂದಾಗಿ ಇಟ್ಟರೆ ನೋಡಕ್ಕೆ ಬಂದವರಿಗೆ ಒಂದು ಖುಷಿ ಚಂದ ಅನಿಸ್ತತಿ. ಹೌದಪ್ಪ ಅಡ್ಡಿ ಇಲ್ಲ ಇಷ್ಟು ಬಾಂಡೆ ಕೊಟ್ಟಾರನ್ನ ಅಂತೇಳಿ. ಹೌದಿಲ್ಲ, ಪ್ಯಾನು ಈಗ ಹೊಸ್ದಾಗಿ ಬಂದಾವಲ್ಲ ಮಿಕ್ಸಿ, ಆಮೇಲೆ ಈಗ ಏನೇನು ಬಂದಾವಲ್ಲ ಅವನ್ನೆಲ್ಲನೂ ಕೊಡಿಸಿ ಕಳ್ಸೋಣ. ಏ ಬ್ಯಾಡ ಅನ್ಬೇಡ, ಸುಮ್ಮನಿರವ.
ಹ್ಞೂ, ನೀ ಹೇಳೋದು ಬರಬ್ಬರಿನಪ್ಪ. ಆ ಹುಡುಗಿ ಏನು ಬಾಂಡೆ ತಂದಂಗೆ ಕಾಣಂಗಿಲ್ಲ, ಇದ್ದಿದ್ದ ಬಾಂಡೆದಾಗ ಏನು ಹಂಚ್ಕೊಂತ ಕುಂದ್ರುದು ಬ್ಯಾಡ ತಗೋ. ಆ ಬಾಂಡೆ ಅಲ್ಲೇ ಅವ್ರಿಗೆ ಆಗೋಲ್ತಕ ಈಕಿಗೆ ಒಂದು ಹೊಸ ಬಾಂಡೆನೇ ಇರಲಿ, ಉಪಯೋಗಿಸ್ತಾರ ಬಿಡ್ತಾರ ಅನ್ಕತ ಸಜ್ಜದ ಮ್ಯಾಗ ಬೇಕಾರೆ ಕಟ್ಟಿ ಇಡವಲ್ರಕ್ಕ, ಟೈಮ್ ಬಂದಾಗ ಉಪಯೋಗಿಸ್ಕೊಲಿ.
ಬಾರ್ ಬೇ, ಹೊತ್ತಾತ ಹೋಗ್ಬರ್ನಾ?
ಹ್ಞೂ ಹಾಂ ಹಾಂ ತಡಿ, ಒಂದಿಟ್ಟು ಚೀರಿ ಬೇರೆ ಉಟ್ಕೊಂಬರ್ತೇನೆ. ಏನ್ರಿ ಒಂದಿಟ್ಟು ತಡ್ರಿಪ್ಪ, ಹಾಲು ಮೊಸರು ಎಲ್ಲ ಕಪಾಟ್ನಾಗಿಟ್ಟು ಬಾ ಚಿಲ್ಕ ಹಾಕಿ ಬರ್ತೇನೆ. ಹಾಳಾದ ಬೆಕ್ಕು ಬಂದು ಅಂದ್ರೆ ಒಂದು ಹನಿ ಉಳ್ಸಂಗಲ್ಲ, ಓಟು ಕುಡಿದು ಬಾಯಿ ಬಡ್ದು ಬಡ್ದು ಹೋಗತ್ತೆ ಓಟು.
ಯಪ್ಪ, ನಾನು ಒಂದು ಮೂವತ್ತು ಸಾವಿರ ರೂಪಾಯಿ ಇಟ್ಕೊಂಡೀನಿ, ಸಾಲ ತಗೊಂತೀರೇ?
ಪಲ್ಲಂಗ, ಟಿಜೂರಿ, ಜವಳಿ, ಭಾಂಡೆ ಸಾಮಾನ ಭಾಂಡೆ ಸಾಮಾನ ಒಂದು ಒಂದು ಹದಿನೈದು ಸಾವಿರ ರೂಪಾಯಿ ದರ ಹಾಕಿಸ್ಬೇಕಾಕತ್ತೆ ನಾ. ಮತ್ತು ಜವಳಿಗೆ ಎಷ್ಟಾಕೈತೆ ಗೊತ್ತಿಲ್ಲ. ಇನ್ನೊಂದು ಇಪ್ಪತ್ತು ಸಾವಿರ ಇಟ್ಕೋ, ಉಳಿದ್ರೆ ಏನು ರೊಕ್ಕ ಹೊಳ್ಳಿ ಮನೆಗೆ ಬರ್ತಾವು. ಹೌದಿಲ್ಲ, ಈಗ ಕಮ್ಮಿ ಅಲ್ಲೇ ಅಷ್ಟು ಕಷ್ಟ ತೊಗೊಂಡು ಹೋದೆ ಅಂದ್ರೆ ಮತ್ತೆ ಅಲ್ಲಿ ಏನಾರ ಹೆಚ್ಚು ಕಮ್ಮಿ ಆತಂದ್ರೆ ಏನಂತಿ? ಈಗ ಹೊಸ ಹೊಸವು ಏನೇನೋ ಬಂದಾವಲ್ಲವು, ಈ ಪ್ಯಾನ್ ಬಂದತಿ, ಆಮ್ಯಾಗ ಚಲೋ ಟಿಜೂರಿ ಬಂದಾವು, ಈ ಮಿಕ್ಸಿ ಬಂದಾವು, ಆಮೇಲೆ ಏನೇನೋ ಬಂದಾವು ನೋಡವು, ಕುಕ್ಕರು ಅವು ಏನಪ್ಪ ಅವು, ಈ ಹೊಸ ತರಂತರ ಎಲ್ಲ ಬಂದಾವು. ಈ ಗಡಿಗೆಗೆ ಮಾಡಕ್ಕಾಲೆಲ್ಲ ಹೊಂಟತಿ ಮೆಲ್ಕ, ಅದಕ್ಕೆ ಅಂಥವೆಲ್ಲ ಕೊಡಿಸಿ ಕಳಿಸ್ರಿ. ಆಮೇಲೆ ಫ್ರಿಜ್, ಹೌದು ನೋಡು, ನನ್ನ ಮಗಳು ಮನ್ಯಾಗ ಫ್ರಿಜ್ ಇಲ್ಲ ಅನ್ನಕತ್ತಿದ್ಲ. ಫ್ರಿಜ್ಜಿಗೆ ಎಷ್ಟೈತಿ ಏನಪ್ಪ ರೊಕ್ಕ ನನಗೂ ಗೊತ್ತಿಲ್ಲ, ಅದೇನೋ ಫ್ರಿಜ್ ಬಂದಾವಂತ ನೋಡು. ಇವಳೆ ತಣ್ಣಗಿರ್ತಾವಂತ, ಅನ್ನ ಸಾರು ಬೇಕಾದಂತ ಕಾಯಿಪಲ್ಯ ಏನಿಟ್ರು ಕೆಡಂಗೇ ಇಲ್ಲ ಅಂತ, ತಣಗ ಇರ್ತಾವಂತ, ವಾರಂತ ವಾರ ಆದ್ರೂ ಹಂಗ ಇರ್ತಾವಂತ. ಅದೇನ ನೋಡು, ಅದೊಂದು ಕೊಡ್ಸ್ ಕಳ್ಸು ಪಾಪ ನನ್ನ ಮೊಮ್ಮಗಳಿಗೆ ಉಪಯೋಗಿಸ್ಕೊಳಕ್ ಆಗಲಿ.
ಹ್ಞೂ ಹೌದು ನೋಡಪ್ಪ, ಫ್ರಿಜ್ ಅಲ್ಲ, ಹಾಂ ಹಾಂ ಅದೇನೋ ಭಾರಿ ಚಲೋ ಅಂತ. ಹೌದು ನೋಡು, ಅದೊಂದು ಅಂದ್ರೆ ಮತ್ತೆ ಹೌದು ಸುಮಾರು ರೊಕ್ಕ ಬೇಕಾಕತ್ತಪ್ಪ. ಯಪ್ಪ, ನಾ ಹೆಚ್ಚು ಕಮ್ಮಿ ಒಂದು ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಒಯ್ದು ಬಿಡ್ತೇನೆ ಅಂತ. ಏನಂತಿಪ್ಪ? ಮೊನ್ನೆ ಅದು ಮೆಕ್ಕೆಜೋಳದ ರೊಕ್ಕ ಬಂದತ್ತಲ್ಲ, ಗೊಂಜಾಳದ್ದು, ಆ ರೊಕ್ಕ ಎಲ್ಲಿಟ್ಟಿಪ್ಪ ಅದನ್ನ? ಬ್ಯಾಂಕ್ ಏನಾರ ಹಾಕಿ ಬಂತನಪ್ಪ ಅದನ್ನ ರೊಕ್ಕನ?
ಇಲ್ಲಿಲ್ಲ, ಬ್ಯಾಂಕಿಗೆ ಹಾಕಿಲ್ಲ, ಯಾಕಂದ್ರ ಲಗ್ನ ಮನಿ ಅಲ್ಲ, ಹೆಚ್ಚು ಕಮ್ಮಿ ರೊಕ್ಕ ಬೇಕಾಗ್ಬೋದು, ಇರುವಂಗಿರ್ಲಿ ಅಂತೇಳಿ ಬ್ಯಾಂಕಿಗೆ ಹಾಕಿಲ್ಲ. ಆ ರೊಕ್ಕನ ನಿಮ್ಮ ಓನ್ ಕೈ ಕೊಟ್ಟಿದ್ದೆ, ತೆಗೆದಿಡ ಅಂತೇಳಿ ಇಟ್ಟಿರ್ಬೇಕು. ಆಕಿನ ಕೇಳು, ಹ್ಮ್ ಕೊಡ್ತಾಳ, ತಗೊಂಡು ಹೋಗಿ ಬರ್ರಿ. ಏ ಈಕಿನ ಮಾರಾಯ ಸುಡ್ಗಾಡ್, ನಿಮ್ಮ ಓನ್ ಹೆಸರ ಬಾಯಾಗ ಬರೋದಿಲ್ಲ ಮರ, ಇಷ್ಟು ವರ್ಷ ಬಾಳೆ ಮಾಡಿದ್ರೆ ಆಕಿ ಕೂಟ.
ಏನ್ರಿ?
<laughs> ಯಪ್ಪ, ನೀ ಅವನ ಹೆಸರು ಹಿಡಿದು ಕರೀಲಿಲ್ಲ ಅಂದ್ರು ನೀ ಆಕಿನ ಕರೆಯತ್ತಿ ಅಂತೇಳಿ ಹೆಂಗೆ ಗೊತ್ತಾಕತ್ ನೋಡಪ್ಪ ಅವಾಗ.
ಹ್ಮ್ ಅದು ಒಂದು ಪ್ರೀತಿಪ್ಪ. ಏ ಸೀರೆ ಉಟ್ಕೊಂಡ್ ಬರ್ತೇನಂತ ಹೋಗಿ ಹಂಗ ಬಂದಿಯಲ್ಲ.
ಅಯ್ಯೋ, ಹಳದಿ ಬಣ್ಣದ ಸೀರೆ ಗಳಕ್ ಹಾಕಿದ್ದೆಪ್ಪ, ಎಲ್ಲಿ ಕಾಣವಲ್ತು ಅದನ್ನ ನೋಡಾತಿದ್ದೆ, ಅಷ್ಟೊತ್ತಿಗೆ ಒದರಿದ್ರಿ.
ಹಾ ಸಿಂಗಾರ ಆಗಷ್ಟೊತ್ತಿಗೆ ಪಟ್ನ ಹಾಳಾದಿತ್ತಂತ ಅದು ಯಾವನ. ಅದು ಬಿಡು, ಈಗ ನೀನ್ ಹಳದಿ ಬಣ್ಣ ಸೀರೆ ಉಟ್ಕೊಂಡು ಹೋದ್ರ ಅಲ್ಲೇನ ಬಾಂಡೆ ಹಾಕ್ಸೋದು ಏನೋ ಪ್ರಶ್ನೆ ಇಲ್ಲ. ಏನ್ ಮದ್ವಿ ಹೊಂಟಿಯನ? ಹಾ ಸಿಕ್ಕಿದ್ದಂದ ಯಾವ್ದಾರ ಎಳ್ಕೊಂಡು ಉಟ್ಕೊಂಡು ಹೋಗಿ ಹರೇ ಹರೇದ್ ಹುಡುಗಿ ಅಂತ ಮಾಡಿಯ ನೀನು?
ನಾನು ಯಾವ್ದಾರ ಉಟ್ಕೋತೀನಿ, ನೀವು ಅದನ್ನ ಬಿಡ್ರಿ ಚಿಂತೆ. ಈಗ ಎದಕ್ಕೆ ಕರೆದ್ರಿ ಹೇಳಿ ನನಗೆ.
ಗೊಂಜಾಳ ಮಾರಿದ ರೊಕ್ಕದಾಗ ಮದ್ವಿ ಖರ್ಚಿಗೆ ಅದಕ್ಕೆ ಇದಕ್ಕೆ ಬೇಕಾಗ್ಬೋದು ಅಂತೇಳಿ ನಿನ್ನ ಹತ್ರ ಒಂದು ಎಷ್ಟು ಒಂದ್ ಎರಡು ಲಕ್ಷ ರೂಪಾಯಿ ಕೊಟ್ಟಿದ್ದೆ ನಾನು. ಏನ್ ಮಾಡಿದ್ದೆ ಅದನ್ನ?
ಏನು ಮಾಡಲಿ, ಸಂದಕದಾಗ ಇಟ್ಟೇನು ತೆಗೆದು ಕೊಡ್ತೇನೆ ತಡ್ರಿ.
ಹ್ಮ್ ಸರಿ, ಅದ್ ತಗೊಂಬ ಅದನ್ನ.
ಹ್ಞೂ ಕೊಡ್ತೀನಿ.
ಅಷ್ಟು ತಗೊಂಬರ್ಬೇಡ, ಒಂದ್ ಐವತ್ ಸಾವಿರ ರೂಪಾಯಿ ಅಷ್ಟೇ ಹಿಡ್ಕೊಂಬ.
ಏ ನಂಗೆ ಎಣ್ಸಕ್ ಬರಂಗಿಲ್ರಿ, ರೊಕ್ಕ ತಂದು ಕೊಡ್ತೇನೆ, ನೀವೇ ಎಣಸ್ರಿ.
ಒಂದ್ ರೊಕ್ಕ ಎಣ್ಸಕ್ ಬರೋದಿಲ್ಲ ನೋಡಿದ್ ಕುಂಬುಸೇನಿಗೆ. ಸರಿ, ಅದ್ರಾಗ ತಗೊಂಡ್ ಹೋಗ್ ಒಂದ್ ಐವತ್ತು ಎಣಿಸಿ. ಏನ ನಾ ಬರ್ತೇನೆ, ನನ್ನ ಕೆಲ್ಸದ. ನಾ ಇವತ್ತು ನಾಗಪ್ಪರ ಹೊಲಕ್ಕೆ ಹೋಗ್ಬೇಕು. ಆ ನಾಗಪ್ಪ ಕೊಟ್ಟು ಔಷಧ ಹೊಡ್ಯಾಕ ಹೇಳ್ಬೇಕಿತ್ತು. ಅವ್ ಏನ್ ಬರ್ತಾನೆ ಇಲ್ಲ ಪುಣ್ಯಾತ್ಮ. ಮಳಿ ಒಂಚೂರು ಯಾಕ ನಿಂತಂಗ ಆಗೈತಿ, ಎರಡು ದಿನ ಆತ್ ಮಳಿ ಇಲ್ಲ. ಈಗ ಒಂಚೂರು ಎಲ್ಲ ಹೊಲಕ್ಕದ ಔಷಧ ಹೊಡಿಸ್ಬಿಟ್ಟೆ ಅಂದ್ರೆ ಒಟ್ಟು ಅಡ್ಡಿ ಇಲ್ಲ. ಮತ್ ಮಳಿ ಗಿಳಿ ಬಂದು ವಜ್ಜಕತಿ. ನಾ ಹೋಗಿ ಬರ್ತೇನೆ. ಏನ ಏನಾತು?
ಏನ್ರಿ ನೀವು ನೀವು ರೊಕ್ಕ ಕೊಟ್ಟ ಮೇಲೆ ಮತ್ತೆ ಎದಕ್ಕಾರ ತಗೊಂಡೋದ್ರೇನ?
ಆ ರೊಕ್ಕ ಕೊಟ್ಟ ಮೇಲೆ ನಾ ಎದಕ್ ತಗೊಂಡೋಕೇನಿ? ತಗೊಂಡೋಗಿದ್ರೆ ನಿನ್ನೆ ಅದಕ್ಕೆ ಕೇಳ್ತಿದ್ದೆ ಅಲ್ಲ. ಈಗ ಎಲ್ಲಿಟ್ಟಿ ರೊಕ್ಕನ ನೆನಪು ಮಾಡ್ಕೊ ಚಂದಾಗಿ. ಸಂದಕದಾಗಿಲ್ಲ
ರೀ, ಸಂದಕದಾಗ ರೊಕ್ಕನೇ ಇಲ್ಲ. ಅಯ್ಯೋ ದೇವ್ರೆ, ಏನ್ರಿ ಮಾಡೋದೀಗ? ಸಂದಕದಾಗ ರೊಕ್ಕ ಇಲ್ಲಲ್ರಿ. ನನಗೆ ಅನಿಸ್ತತಿ ಎದಕ್ಕಾರ ನೀವು ತಗೊಂಡು ಹೋದ್ರೆ ಏನ ಅಂತ. ರೀ ನೆನಪು ಮಾಡ್ಕೊರಿ ಒಂಚೂರು. ಇದು ಅಪ್ಪೆ ನಿನಗೇನಾರು ಕೊಟ್ಟನೆ ಎದಕ್ಕಾರ? ಹಾಂ
ಇಲ್ಲ ಬೇ, ನನಗೆ ಎದಕ್ಕೆ ಕೊಟ್ಟಿ? ನಾ ಈಗ ಸನ್ಯದ್ರಾಗ ಎದಕ್ಕೆ ರೊಕ್ಕನ ಕೇಳಿಲ್ಲ ನಿನಗೆ.
ಅಯ್ಯೋ ದೇವ್ರೆ, ಇದೇನು ಪರಿಸ್ಥಿತಿಯಪ್ಪ ಇದು, ಹಿಂಗೆ ಕುತ್ತಿಗೆ ಬಂತು. ಹಾಂ ಅಲ್ಲ ಇದು ಕಸ್ತೂರಿ, ನಿನ್ನ ಕೈಗೆ ಏನಾರು ಕೊಟ್ಟನೇನವ ತೆಗೆದಿಡ ಅಂತೇಳಿ? ಇಲ್ರಿ ಅತ್ತೀರ, ನಂಗೆ ಗೊತ್ತೇ ಇಲ್ಲ ಇದು ವಿಚಾರ. ಅಯ್ಯೋ ಕೆಲ್ಸದ ಲಕ್ಷದ ಎಲ್ಲಿಟ್ನೇವ ನಾನು ಹಂಗಾರ? ಇಲ್ಲ, ಸಂದಕದಾಗ ಒಯ್ದಿಟ್ಟೇನಿ. ಹಾಂ ಸಂದಕದಾಗ ಇಟ್ಟೇನಿ.
ಅಪ್ಪ ಏನಪ್ಪ ಹಂಗೆ ಹೊಡ್ಯಾಕ ಬಡ್ಯಾಕ ಏನು ಸಣ್ಣಕ್ಕೆ ನಾವು ಬಿ ತಡ್ಕೊಳ್ಳೋ ಶಕ್ತಿ ಐತಿ, ಸ್ವಲ್ಪ ಸಮಾಧಾನಾಗಿರಪ್ಪ.
ಇಲ್ಲಡ ಒತ್ತ ಒದ್ನೆ ಅಂದ್ರೆ ಈಗ
ಮನ್ಯಾಗ ಸೊಸಿ ಅದಾಳ, ಅದು ಇಷ್ಟು ವಯಸ್ಸಾದ್ಮೇಲೂ ಹೊಡಿದು ಬಡಿದು ಅಂದ್ರೆ ಹಂಗೆ? ತಡಿ, ಮನ್ಯಾಗ ನೂರ ಎಂಟು ಕೆಲಸ, ಮದ್ವೆ ಗದ್ಲ, ಏನಾರ ಯಾವ್ದಾರ ಒಂದು ಇದ್ರೊಳಗೆ ಎಲ್ಲಾರ ಇಟ್ಟಿರ್ಬೇಕು. ತಡಿ, ಕೇಳ ವಿಚಾರ್ಸನ್ ತಡಿ. ಹಂಗೆ ಹೊಡಿದ್ ಬಡಿದ್ ಮಾಡ್ಬೇಡ ನೋಡಪ್ಪ ನೀನು. ಯವ್ವ ನೆನಪು ಮಾಡ್ಕೋಬೇ.
ಇಲ್ಲ ಬಿಡಪ್ಪ. ಹಾನು ತಡಿ, ಒಂದ್ಸಲ ಕೋಣೆ ಹುಡುಕ್ತೇನೆ ತಡಿ.
ನೋಡ್ ನೋಡು ಎಷ್ಟು ಬೇಜವಾಬ್ದಾರಿ ಅದಾಳ ನೋಡಕ್ಕಿ. ಆ ಒಂದೆರಡು ರೂಪಾಯ, ಆ ಒಂದೆರಡು ರೂಪಾಯ
ತಡಿಪ ತಡಿ, ಏನಿಟ್ಟಾಳ ತಡಿ, ನೋಡ್ತಾ ತಡಿ. ಕಸ್ತೂರಿ ನೀವು ಒಂಚೂರು ಹೋಗು, ಒಂಚೂರು ಮನ್ಯಾಗ ಆ ಕಡೆ ಈ ಕಡೆ ಒಂಚೂರು ಯಾವಾರ ಸಾಮಾನು ಗಿಮಾನ ಅವೆಲ್ಲ ಸರಿಸಿ, ಆಮೇಲೆ ನಿನ್ನ ರೂಮ್ನ್ಯಾಗ ನಿನ್ನ ಕೈಯಾಗ ಏನಾರ ಕೊಟ್ಟಾಳನ ಒಂಚೂರು ನೋಡು ಹೋಗು.
ನನ್ನ ಕಡೆ ಕೊಟ್ಟಿಲ್ಲ, ಆದರೂ ನೋಡ್ತೇನೆ.
ರೊಕ್ಕ ಸಿಗ್ಲಾರ್ದಂಗ ಇರ್ಲಿ. ಈಕಿ ನೋಡಿಕಿ ಇವತ್ತು ಏನ್ ಮಾಡ್ತಾನೆ. ಒಂದೆರಡು ರೂಪಾಯ ಬರೋಬ್ಬರಿ ಎರಡ್ ಲಕ್ಷ ರೂಪಾಯಿ ಕೊಟ್ಟೇನಿ. ಉಳ್ದಿದ್ ರೊಕ್ಕ ಬ್ಯಾಂಕಿಗೆ ಹಾಕಿ ಬಂದ್ ಚಲೋ ಮಾಡಿದೆ. ಅದನ್ನು ಏನಾರ ಈಕಿ ಕೈಯಾಗ ಕೊಟ್ಟಿದ್ರೆ ಒಟ್ಟು ಮುಂಡ ಮುಚ್ಚಿಟ್ಟಿರ್ತಿದ್ಲು. ಮೊದ್ಲೇ ಮನಿಗ್ ಬರೋರು ಹೋಗೋರು ಬಾಳ ಮಂದಿ. ಆ ಆಳ್ ಮಕ್ಳು ಬರ್ತಿರ್ತಾರ, ಅವ್ರ ಇವ್ರು ಬರ್ತಿರ್ತಾರ. ಆ ಇವ್ ಪಂಚಾಯತಿ ವಿಚಾರ ಮಾತಾಡಕ್ ಬಂದು ಹೋಗಿರ್ತಾರ. ಮನಿಗೆ ಲಗ್ನ ಪತ್ರಿಕೆ ಕೊಡೋರ್ ಬಂದ್ ಹೋಗಿರ್ತಾರ. ಏನಾರ ಕರಿಯಾಕ ಮಾಡಾಕ ಕಾರ್ಯಕಟ್ನ ಅಂತ ಹೇಳಾಕ್ ಬರ್ತಾರ ಮಂದಿ ಹೋಗ್ತಾರ. ಇಷ್ಟು ಮಂದಿ. ಆಮೇಲೆ ಹುಡುಗಿ ಗೆಳತಿಯರ್ ಬಂದ್ ಹೋಗಿರ್ತಾರ. ಯಾರ ಕೈಯಾಗ ಹಿಡ್ಕೊಂಡು ಹೋದ್ರಿ ಏನ್ ಕತಿ? ರೊಕ್ಕ ಸಿಕ್ಕ್ರಿ ಯಾರು ಬಿಡ್ತಾರ? ಎಷ್ಟು ಬೇಜವಾಬ್ದಾರಿ ಅದಾಳ ನೋಡು. ಇಷ್ಟು ದೊಡ್ಡ ಮಂತ್ಯನ ಮಂದಿ ಬರೋರು ಹೋಗೋರು ಸಾವಿರ ಮಂದಿ ಯಾರ ಮ್ಯಾಗ ಅಂತ ಹೇಳಿ ಅನುಮಾನ ಪಡ್ಬೇಕು? ಎಲ್ಲಿಟ್ಟಿದ್ದಾಳ ಈಕಿ? ಅದೆಂತ ಈಕಿದು ತಲಿ ಹೋಗೋ ಕೆಲಸ ಮಾಡ್ತಿದ್ದಾಳ ನೋಡು. ಏನ್ ದೊಡ್ಡ ನೌಕರಿಗೆ ಹೋಗಿದ್ದಾಳ ನೀಕಿ? ಹತ್ತೂರ್ ರಾಜ್ಯ ಆಳ್ತಿರ್ತಾಳ ಕಾಂತತಿ.
ಅಯ್ಯೋ ಯವ್ವ ದೇವ್ರೆ, ರೊಕ್ಕ ಸಿಗ್ಲಿಲ್ಲ ಅಂದ್ರೆ ನಿಮ್ಮ ಅಪ್ಪನ ಕೈಯಾಗ ನನಗೆ ಉಳಗಾಲಿಲ್ಲ ಯಪ್ಪ.
ತಡಿ ಬೇ, ಹೆದ್ರ ಬೇಡ, ಸಮಾಧಾನ ಹುಡುಕು ತಗೋಲ್ಲ, ಹಾಸಿಗೆ ಬಿಡ್ದಾಗದು ನೋಡು.